ದೇವಿ ಪುರಾಣದ 12ನೆಯ ಅಧ್ಯಾಯ. ಪಾರ್ವತಿಯು ಉದ್ದಟರಾದ ಚಂಡಮುಂಡಾಸುರರನ್ನು ತುಂಡರಿಸಿ ಚಾಮುಂಡಿ ಎಂಬ ಹೆಸರನ್ನು ಪಡೆದಳು. ಶುಂಭ ಮಹಾರಾಜನ ಅಪ್ಪಣೆಯಂತೆ ಚಂಡಮುಂಡಾಸುರರು ಶುಂಭನಿಗೆ ನಮಸ್ಕರಿಸಿ ನಡೆದು ಬಿಟ್ಟರು. ಕಾಳಿ ಕೋವಿಗಳು ಆಗ ಮೊಳಗತೊಡಗಿದವು. ಅದನ್ನಾಲಿಸಿದ ಚದುರಂಗ ಬಲವು ಬೇಗ ಬೇಗ ಬರತೊಡಗಿತು. 17 ಕ್ಷೋಣಿ ಮಾಂಡಲಿಕ ರಾಜರು ತಮ್ಮ ತಮ್ಮ ಆನೆ, ರಥ, ಕುದುರೆ, ಕಾಲಾಳುಗಳ ಸಮೇತರಾಗಿ ಚಂಡಮುಂಡಾಸುರರ ಸಂಗಟ ಹೊರಟು ಬಿಟ್ಟರು. ದೇವಿಯು ಹಿಮಾಚಲದ ಮೇಲೆ ಕುಳಿತಿರುವುದನ್ನು, ಕನಕ ಪರ್ವದಂತಿರುವ ಸಿಂಹವು ಅಲ್ಲಿಯೇ ಅಲೆದಾಡುತ್ತಿರುವುದನ್ನು ಅವರು ದೂರಿನಿಂದಲೇ ನೋಡಿದರು. ದೈತ್ಯರ ದಂಡು ಹಿಮಾಲಯವನ್ನು ಸಮೀಪಿಸಿದಾಗ ದೇವಿಯ ಬಿಲ್ಲು ಬಾಣ ಖಡ್ಗ ಕೊಡಲಿಗಳನ್ನು ಧರಿಸಿಕೊಂಡು ಹೋಂಕಾರದೊಂದಿಗೆ ಅವಳನ್ನು ಝಳಪಿಸುತ್ತ ನಿಂತುಕೊಂಡಳು ತಾಯಿ. ದೇವಿಗೆ ಸಿಟ್ಟು ಹೆಚ್ಚಾಯಿತು. ಮುಖವು ಬೆಂಕಿಯಂತೆ ಜಾಜ್ವಲ್ಯಮಯವಾಯಿತು. ಕಪ್ಪು ದೇಹದವಳಾದಳು ತಾಯಿ. ಹುಬ್ಬುಗಳನ್ನು ಗಂಟಿಕ್ಕಿ ಕುಣಿಯಲು ಅವಳ ರೂಪವು ಭಯಂಕರವಾಗಿ ಗೋಚರಿಸತೊಡಗಿತು. ದೇವಿಯ ಆಗಿನ ರೀತಿಯನ್ನು ಹೇಳುವುದೇನಿದೆ? ಅವಳು ಕರಾಳ ಕಾಳಿಯಾಗಿ ಕ್ರೂರ ಮುಖವುಳ್ಳವಳಾಗಿ ತೋರತೊಡಗಿದಳು. ಆಗ ದೇವಿಯು ಮಾನವ ದೇಹಗಳನ್ನೇ ಮಾಲೆಯನ್ನಾಗಿ ಮಾಡಿಕೊಂಡು ಕೊರಳಲ್ಲಿ ಧರಿಸಿದವಳಾಗಿದ್ದಳು. ಚರ್ಮದ ಉಡುಗೆಯನ್ನು ಉಟ್ಟಿದ್ದಳು. ಅವಳು ಆ ವಿಸ್ತಾರವಾದ ಮುಖದಲ್ಲಿ ರಕ್ತಪ್ರಾಯವಾದ ಮೂರು ಕಣ್ಣುಗಳಿದ್ದವು. ಅವಳು ಬಿಸಿ ರಕ್ತವನ್ನು ಕುಡಿಯುತ್ತಾ ಹಲ್ಲು ದವಡೆಗಳನ್ನು ಕಚ್ಚಿ ಮಾಂಸವನ್ನು ಕಡಿದು ತಿನ್ನತೊಡಗಿದ್ದಳು. ಅದೆಂಥ ಭಯಂಕರ! ಹಿರಿದ ಕತ್ತಿ, ಹೊರಸಿನ ಕಾಲಿನ ಗದೆ, ಬಿಲ್ಲು ಬಾಣುಗಳು, ಉರಲು ಪಾಶಗಳು ಇವುಗಳನ್ನೆಲ್ಲವನ್ನು ಧರಿಸಿದ ದೇವಿಯು ಭಯಂಕರವಾಗಿ ಕೂಗು ಹಾಕುತ್ತಾ ಕಣ್ಣುಗಳಿಂದ ಕಿಡಿಕಾರುತ್ತ ಹೋಂಕರಿಸಿದಾಗ ಅವಳ ಉಸಿರಿನಲ್ಲಿ ಕೆಂಪು ಕಿಡಿಗಳು, ಕಪ್ಪು ಹೊಗೆಯು ಹೊರಬೀಳುವಂತಿದ್ದವು. ಇಂತಹ ಭೀಕರವಾದ ಆಕೃತಿಯು ಪರದೇವಿಯ ಕ್ರೂರತೆಯನ್ನು ಶಿವಶಿವ ನನಗಂತೂ ವರ್ಣಿಸಲಿಕ್ಕಾಗದು. ಇಂಥ ಭೀಕರ ದೇವಿಯನ್ನು ದೈತ್ಯರ ಚಲನವಲನವನ್ನು ನಿರೀಕ್ಷಿಸಿ ರಭಸದಿಂದ ಅವರ ಮೇಲೆರಗಿದಳು ತಾಯಿ. ಬಸವೇಶನೇ ಕೇಳು, ಭಯಂಕರಳಾದ ಶಂಕರಿಯು ಮಂಚದ ಕಾಲಿನಿಂದ ರಾಕ್ಷಸರ ನೆತ್ತಿಗೆ ಬಡಿದು ಅವರನ್ನು ಎಳೆದೆಳೆದು ತಿನ್ನತೊಡಗಿದಳು. ಆನೆ, ಕುದುರೆ, ಸಾರಥಿ, ರಥಿಕರನ್ನು ಸಹಿತ ಅವಳು ಕೊಂದು ತಿಂದು ನಲಿದಾಡಿಬಿಟ್ಟಳು. ಅವರ ಬಿಸಿ ರಕ್ತವನ್ನು ಹೀರಿ ಆರ್ಭಟಿಸುತ್ತಾ ಆನಂದ ಪಡಹತ್ತಿದಳು. ರಾಕ್ಷಸರ ಮುಂದಲೆಗಳನ್ನು ಹಿಡಿದು ಖಡ್ಗದಿಂದ ಕೊರಳು ಕತ್ತರಿಸುತ್ತಾ, ಎದೆಮೆಟ್ಟಿ ನಗುತ್ತ ಗದೆ ಕತ್ತಿ ಖಟ್ವಾಂಗಗಳಿಂದ ಚುಚ್ಚಿ ತಿವಿದು ಕೊಲ್ಲುತ್ತ ಬಾಣಗಳ ಸುರಿಮಳೆಗೈದು ನಾಶ ಮಾಡುತ್ತಾ, ಹೀಗೆ ದೇವಿಯು ಹಲವು ಬಗೆಯಿಂದ ರಾಕ್ಷಸರ ಸಮೂಹವನ್ನು ತಿಂದು ತೇಗತೊಡಗಿದಳು. ಮಹಾಕಾಳಿಯು ರಾಕ್ಷಸರನ್ನು ಬೆನ್ನಟ್ಟಿ ಹಿಡಿದು ಎಡಗೈಯಿಂದ ಅವರ ನಾಲಿಗೆ ಹಿಡಿದು ತಲೆಯನ್ನು ಖಡ್ಗದಿಂದ ಕತ್ತರಿಸುತ್ತಿದ್ದಳು. ಅವಡುಗಚ್ಚಿ ಖಡ್ಗದಿಂದ ಇರಿಯುತ್ತಿದ್ದಳು. ಮೇಲಿಂದ ಮೇಲೆ ಹೂಂಕರಿಸುತ್ತ ರಾಕ್ಷಸರ ತಲೆಗಳನ್ನು ಬಡಿ ಬಡಿದು ಮಕ್ಕಳು ಆನೆಕಲ್ಲು ಆಡುವಂತೆ ಆ ತಲೆಗಳಿಂದಲೇ ಆಟವಾಡಿದಳು ತಾಯಿ. ನಂತರ ಆ ತಲೆಗಳನ್ನು ದೇಹವನ್ನು ಕೂಡಿ ತಿಂದು ಬಿಡುತ್ತಿದ್ದಳು. ದೇವಿಯ ಬಾಯಿ ಮುಖಗಳೆಲ್ಲ ರಕ್ತಮಯವಾಗಿದ್ದವು. ಕಣ್ಣುಗಳಿಂದ ಕಿಡಿಗಳು ಉರುಳತೊಡಗಿದವು. ಸೋರುತ್ತಿರುವ ರಕ್ತವನ್ನು ಅವಳು ಬಾಯಿ ಚಪ್ಪರಿಸುತ್ತ ಕುಡಿಯುತ್ತಿದ್ದರೆ ಕೋರೆ ಹಲ್ಲುಗಳನ್ನು ಕಡಿಯುತ್ತ ಹೂಂಕರಿಸುತ್ತಿದ್ದಳು. ಕಟುಬಾಯಿಯಿಂದ ಕರಳುಗಳ ಕೊನೆಯ ಭಾಗಗಳು ಜೋತಾಡುತ್ತಿದ್ದವು. ಈ ರೀತಿಯಾಗಿ ಕಾಳಿಕಾದೇವಿಯು ಭೀಕರತೆಯಿಂದ ಮೆರೆಯುತ್ತಿದ್ದಳು. ಮುಂಡನು ಒಂದು ಕಡೆಯಿಂದ, ಚಂಡನು ಮತ್ತೊಂದು ಕಡೆಯಿಂದ ಇಬ್ಬರು ದೇವಿಯ ಮೇಲೆ ಬಾಣಗಳ ಮಳೆಗರೆದರು. ಕೂಡಲೇ ಕಾಳಿಯು ಸಿಡಿದೆದ್ದು ಖಡ್ಗವನ್ನು ಅಲುಗಾಡಿಸುತ್ತಾ ಚಂಡನ ಚಂಡಿಕೆಯನ್ನು ಹಿಡಿದು ಅವನ ತಲೆಯನ್ನು ಕಡಿದು ಹಾಕಿಬಿಟ್ಟಳು ಮತ್ತು ಅವನ ರುಂಡವಿಲ್ಲದ ಮುಂಡವನ್ನು ತಿಂದೇ ಬಿಟ್ಟಳು. ಬಲಾಢ್ಯನಾದ ಮುಂಡನು ಚಂಡನ ಸಂಹಾರವಾದದ್ದನ್ನು ಕಂಡು ಕೋಪದಿಂದ ದೇವಿಯ ಮೇಲೆ ಏರಿ ಬಂದನು. ದೇವಿಯು ಥಟ್ಟನೆ ಮಂಡೆಯೂರಿ ಮುಂಡನ ಮುಂದಲೆಯ ಕೂದಲುಗಳನ್ನು ಜಗ್ಗಿ ಖಡ್ಗದಿಂದ ಕರಿದು ಆ ಖಡ್ಗದಿಂದ ಸಿಡಿದು ಬಿದ್ದಂತಹ ತಲೆಯನ್ನು ದೂಡಿ ಅವನ ಮುಂಡವನ್ನು ಆಟವಾಡುತ್ತಲೇ ನುಂಗಿ ನೀರು ಕುಡಿದು ಬಿಟ್ಟಳು.
ಚಂಡರನ್ನು ಸಂಹಾರ ಮಾಡಿದ ದೇವಿಗೆ ಚಂಡಿ ಎಂಬ ನಾಮ ಉಂಟಾಯಿತು. ಚಂಡಮುಂಡರಿಬ್ಬರನ್ನು ಸಂಹರಿಸಿದಾಗ ಚಾಮುಂಡಿ ಎಂಬ ಸಾರ್ಥಕ ನಾಮವು ಅವಳಿಗೆ ಬಂದಿತು. ಉಳಿದ ರಾಕ್ಷಸ ಬಲವು ಮಂಚದ ಕಾಲಿಗೆ ಹೊಡೆತದ ತಿಂದು ಅತ್ಯಂತ ದುಃಖಪಟ್ಟು ಸತ್ತು ಹೋದರು. ಸಿಂಹದಿಂದ ಮತ್ತೆ ಕೆಲವು ಬಲಗಳು ನಾಶವಾದವು. ಇನ್ನುಳಿದ ಕೆಲವರು ಜೀವ ಉಳಿಸಿಕೊಂಡು ಶುಂಭನ ಬಳಿಗೆ ಪಲಾಯನ ಮಾಡಿದರು. ರಣಾಂಗಣದಲ್ಲಿ ದೈತ್ಯರ ಸುಳುವೆಲ್ಲ ಅಡಗಿ ಹೋಯಿತು. ಕೊನೆಯಲ್ಲಿ ಕಾಳಿಕಾದೇವಿಯೊಬ್ಬಳೇ ಅಲ್ಲಿ ಉಳಿದುಕೊಂಡು ನಿಂತುಬಿಟ್ಟಳು. ಯುದ್ಧವೆಂಬ ಈ ಯಜ್ಞದಲ್ಲಿ ಈಗಂತೂ ಚಂಡಮುಂಡರು ಬಲಿಪಶುಗಳಾಗಿ ಸಾವನ್ನಪ್ಪಿದರು. ಇನ್ನು ಶುಂಭ ಮತ್ತು ನಿಶುಂಭರು ಬಲಿ ಬೀಳಬೇಕಾಗಿದೆ ಎಂದು ಹಲ್ಲು ಕಡಿಯುತ್ತಾ ಯೋಚಿಸುತ್ತಿರಲು ದೇವತೆಗಳು ಹರ್ಷವನ್ನು ತಾಳಿ, ತಾಯಿ, ಈಗಂತೂ ವೈರಿ ವರ್ಗದ ಕೆಲವು ದೈತ್ಯರನ್ನು ಗೆದ್ದಿರುವೆ ಎಂದು ನುಡಿಯುತ್ತ ಹರ್ಷದಿಂದ ಆನಂದಚಕಿತರಾಗಿ ಚಿದಾನಂದ ಸ್ವರೂಪ ಸದ್ಗುರುಗಳನ್ನು ನೆನೆದರು. ಇಲ್ಲಿಗೆ 12ನೇ ಅಧ್ಯಾಯ ಮುಕ್ತಾಯವಾಯಿತು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಫ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋ ಚಂಡಮುಂಡವಧೋ ನಾಮ ದ್ವಾದಶೋಧ್ಯಾಯ.